ಒಬ್ಬ ಅಂದರೆ ಅನ್ಬಾರ ಸೂಳೆ ಸಂಕವ್ವ ಅಂತ ಇರ್ತಾಳೆ ಸರ್. ಅಲ್ಲಿಗೆ ಮುಗ್ಧ ಸಂಗಯ್ಯ ಅನ್ನೋ ಒಬ್ಬ ಶರಣ ಬಂದು ಅವಳಿಗೆ ಲಿಂಗ ದೀಕ್ಷೆ ಕೊಟ್ಟು, ಅವಳಿಗೆ ವಿಭೂತಿ ಹಚ್ಚಿ, ಅವಳಿಗೆ ಸರ ಹಾಕಿ, ಅವಳನ್ನ ಅಂದ್ರೆ ತಾಯಿ, ಅವ್ವ, ಮಹಾಶರಣಿ ಅಂತ ಅಂದು ಬರ್ತಾನೆ ಸರ್. ಅದು ನೆಕ್ಸ್ಟ್ ಸೀನ್ ಅದಿದೆ. ಸೊ ಅವಳು ಸೀದಾ ಬಸವಣ್ಣನ ಹತ್ರ ಬಂದು, ಅಯ್ಯೋ ನನಗೆ ಇಷ್ಟು ದಿನ ನಾನು ಸತ್ತಿರೋ ತಾಯ್ತನ ಎಬ್ಸಿದಂಥ ಶರಣರು ನೀವು, ನನಗೂ ಲಿಂಗ ದೀಕ್ಷೆ ಕೊಡು ಅಂತ ಲಿಂಗ ದೀಕ್ಷೆ ತಗೊಂತಾಳೆ ಸರ್. ಸೊ ಇದು ಫಸ್ಟ್ ಹಾಫಲ್ಲಿ ಆ ಥರ ಬರುತ್ತೆ. ಆಮೇಲೆ ಅವಳು ಬಂದು ಮಹಾಶರಣಿ ಆಗೋದು ನಾ ಸೀನಲ್ಲಿ ಬರುತ್ತೆ ಸರ್ ಅದು. ಸೊ ಹಂಗಾಗಿ ಅವಳನ್ನ ತೋರ್ಸೋಕೆ ಆ ಥರ ಮಾಡಿದ್ದೀವಿ. ಆಮೇಲೆ ಶೀಲವಂತ ಮತ್ತು ಲಾವಣ್ಯವತಿ ಕ್ಯಾರೆಕ್ಟರ್ನ ಎಸ್ಟಾಬ್ಲಿಷ್ ಮಾಡಿದ್ದೀವಿ ಅಲ್ಲಿ. ಸೊ ಅವ್ರದ್ದು ಒಂದು ಸಾಂಗ್ ಇಟ್ಟಿದ್ದೀವಿ ಸರ್.
ಅಲ್ಲಿ ಟ್ರಸ್ಟ್ ಅವ್ರದ್ದು ಪರ್ಮಿಷನ್ ಎಲ್ಲ ತೊಗೊಂಡಿಲ್ಲ?
ಹಾಂ ಸರ್, ಗುಡಿಯಲ್ಲಿ ಮತ್ತು ಮಠಗಳಲ್ಲೆಲ್ಲ ಕತೆ ಹೇಳಿದ್ದೀನಿ ಸರ್ ನಾನು. ಉಳವಿ ಚನ್ನಬಸವೇಶ್ವರ ಗುಡಿ ಅವಾಗ ಹಿಂದೆ ಅಜ್ಜರು, ತೋಂಟದಾರ್ಯ ಅಜ್ಜರು ಇದ್ದಾಗ ಅವ್ರ ಹತ್ರ ಎಲ್ಲ ಹೋಗಿದ್ವಿ ಸರ್. ವೀರಶೈವ ಮಹಾಸಭಾದವ್ರ ಹತ್ರ ಮಾತಾಡಿದೆ. ಅವರೆಲ್ಲ ಸ್ಕ್ರೀನ್ ಪ್ಲೇ ಅಂದರೆ ಕತೆ ಎಲ್ಲ ಕೇಳಿದ್ರು, ಏನೇನು ಮಾಡಿದಿರಿ ನೀವು. ಇಲ್ಲಿ ಸಮಸ್ಯೆ ಬರೋದೇನೆಂದರೆ ಚನ್ನಬಸವಣ್ಣನ ಬಗ್ಗೆ ನಾವು ವಿಶ್ಲೇಷಣೆ ಮಾಡಿದಾಗ ಚನ್ನಬಸವಣ್ಣನ ಹುಟ್ಟು ಮತ್ತು ಸಾವು ಎರಡೂ ಒಂದು ಸ್ವಲ್ಪ ಕಾಂಪ್ಲಿಕೇಟೆಡ್ ಇದಾವೆ ಸರ್. ಸೊ ಅದ್ರ ಬಗ್ಗೆ ನಾವು ಅಂದರೆ ಯಾವುದೇ ವಿಚಾರಗಳನ್ನು ಬಹಳ ಟಚ್ ಮಾಡೋಕ್ಕೆ ಹೋಗಿಲ್ಲ. ಎಲ್ಲಿಯೂ ನಾವು ಇವರಿಗೆ ನೋವಾಗಂಥ ಯಾವುದೇ ಪದಗಳನ್ನು ನಾವು ಬಳಸಿಲ್ಲ. ಪುರೋಹಿತ ಅಂದಿಲ್ಲ, ಲಿಂಗಾಯತ ಅಂದಿಲ್ಲ, ವೀರಶೈವ ಅಂದಿಲ್ಲ, ಎಲ್ಲರೂ ಶರಣರು. ಸೊ ಆ ಕಾನ್ಸೆಪ್ಟ್ ಮೇಲೆ ಮಾಡ್ರಿ ಅಂತ ನಮಗೆಲ್ಲ ಸಲಹೆ ಕೊಟ್ಟರು. ಆಮೇಲೆ ನೀವು ಏನೇ ಯಾರು ಕೆಳ ಜಾತಿ, ಮೇಲ ಜಾತಿ ಈ ಥರದ್ದು ಯಾವುದನ್ನು ಯಾವ ಪದಗಳನ್ನು ನಾವು ಬಳಸಿಲ್ಲ. ಎಲ್ಲ ಕಡೆನೂ ಅಂದರೆ ಒಂದು ಸುಮಾರು ಒಂದು ಏಳೆಂಟು ಕಡೆ ಫಿಲ್ಟರ್ ಆಗಿ ಆಮೇಲೆ ಎಲ್ಲ ಇವರಿಗೆ ಕತೆಗಳನ್ನು ಹೇಳಿ ಆಮೇಲೆ ಇದನ್ನು ಶೂಟಿಂಗ್ ಸ್ಟಾರ್ಟ್ ಮಾಡಿದ್ವಿ ಸರ್.
ಮುಗೀತಾ ಸಿನಿಮಾ ಎಲ್ಲ?
ಶೂಟಿಂಗ್ ಎಲ್ಲ ಆಗಿದೆ ಸರ್, ಶೂಟಿಂಗ್ ಆಗಿದೆ, ರೀ ರೆಕಾರ್ಡಿಂಗ್ ಆಗಿದೆ.
ಸೆನ್ಸರ್?
ಸೆನ್ಸರಿಗೆ ಕಳಿಸ್ಬೇಕು ಸರ್ ನೆಕ್ಸ್ಟ್.
ಸೆನ್ಸರ್ ಆದಮೇಲೆ ಶೋ ಹಾಕ್ಬೇಕಾ ನೀವು?
ಸರ್?
ಅವರು ಟ್ರಸ್ಟ್ ಅವ್ರು ಶೋ ಹಾಕ್ಬೇಕಾ ಅಂತ.
ಶೋ ಹಾಕ್ಬೇಕು ಸರ್.
ಇಲ್ಲ, ಅವ್ರಿಗೆ ಪರ್ಸನಲ್ ಶೋ ಹಾಕಬೇಕು, ಪರ್ಮಿಷನ್ ಕೊಟ್ಟರು.
ಹೌದು ಸರ್, ಹಾಕ್ತೀವಿ ಸರ್. ಎಲ್ಲರಿಗೂ ಹಾಕ್ತೀವಿ ಸರ್.